ಟ್ರೆಂಡ್ ಏನಿದೆ ಅದಕ್ಕೆ ಹೋಗ್ತಾ ಇದ್ರು. ಸೊ ತಾಲಿಬಾನ್ ಅಂದ ಕೂಡಲೇ ಯಾರು ಯೂಸ್ ಮಾಡಿರಲಿಲ್ಲ. ಅಲ್ಲಿ Taliban alla alla ಅಂತ ಒಂದಿದೆ, ಅದೊಂಥರ ಕೇಳುವಾಗ್ಲೂ ನನ್ನ ಟ್ಯೂನಿಗೆ ಅಲ್ಲ ಅಲ್ಲ ಅಲ್ವೇ ಅಲ್ಲ ಪಕ್ಕ ಕೂರ್ತು. ಆಮೇಲೆ ಅದೇ ಪ್ಯಾಟರ್ನ್ ಅಲ್ಲಿ ಫುಲ್ ಸಾಂಗ್ ಅದೇ. ಅಂದ್ರೆ ನಾನು ಹೊಡೆದಿದ್ದು ಹೃದಯಕ್ಕೆ, ಬಿಲ್ಡಿಂಗ್ ಅಲ್ಲ.
ಅವ್ನು ಹೊಡೆದಿದ್ ಬಿಲ್ಡಿಂಗ್ಸ್ಗೆ, ನಾನ್ ಹೊಡೆದಿದ್ ಹೃದಯಕ್ಕೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇಡ.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಪವರ್ ಸ್ಟಾರ್ Puneeth Rajkumar ಸೊ ಅವರು ಹೀರೋ ಆಗಿ ಲಾಂಚ್ ಆಗ್ಬೇಕು ಅನ್ನೋ ಒಂದು ಸಿನಿಮಾ ಅಪ್ಪು. ಅಪ್ಪು ಸಿನಿಮಾಗೆ ನಿಮ್ಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಅವಕಾಶ ಹೆಂಗ್ ಸಿಕ್ಕಿದ್ದು ಸರ್?
ನನಗೂ ಸರ್ಪ್ರೈಸ್, ಯಾಕಂದ್ರೆ ನಾನು ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನಾನು ಬೆಳೆದು ಬಂದ ಸ್ಕೂಲೇ ಬೇರೆ. ಈಗ ಇವ್ರದೆಲ್ಲ ರೆಗ್ಯುಲರು ಅಂದ್ರೆ ಕರ್ನಾಟಕದಲ್ಲಿ ಬಿಗ್ ಪ್ರೊಡಕ್ಷನ್ ಹೌಸ್ ಇದ್ರೆ ನಾವೆಲ್ಲ ಬಂದಿದ್ದು ಹೆಂಗೆ ಅಂದ್ರೆ ಉಪೇಂದ್ರ ಚಿತ್ರ, ಅದು ಏನಂದ್ರೆ ಪಿಕ್ಚರ್ ಒಂಥರ ವಿಚಿತ್ರ ಚಿತ್ರಗಳು, ನಮ್ಮನ್ನ ಬೇರೆ ತರ ಅಂತ ಒಂದು ಕ್ಯಾಟಗರಿ ಅಂತ ನೋಡ್ತಾ ಇದ್ರು. ಬಟ್ ಆಮೇಲೆ ಅಫ್ಕೋರ್ಸ್ ನಾನು ಯಾವತ್ತು ಚಿತ್ರ ಮ್ಯೂಸಿಕ್ ಮಾಡಿದ ನಂತರ ಪ್ಯಾಟರ್ನ್ ಚೇಂಜ್ ಆಯ್ತು. ಆಮೇಲೆ ದಮ್ ಮಾಡಿದೆ. ಆ ಟೈಮಲ್ಲಿ ಒಂದಷ್ಟು ಚಿತ್ರಗಳನ್ನು ಮಾಡಿದೆ. ಇವ್ರದ್ದು ಒಂದಿಬ್ರು ನಿರ್ದೇಶಕರು ಹೀರೋ ಆದರು, ಓಂ ಪ್ರಕಾಶ್ ರಾವ್, ಆಮೇಲೆ ಲವ್ you ಅಂತ ನಮ್ಮ ಶಿವಮಣಿ ಅವರು. ಸೊ ಅದಕ್ಕೆ ಮಾಡಿದೆ. ಸೊ ಸುದೀಪ್ ಅವ್ರದ್ದು ನಂದಿ, ಇನ್ನೊಂದು ನಂದಿ ಅಂತ ಮಾಡಿದೆ. ಸೊ ಒಂದಷ್ಟು ಚಿತ್ರಗಳು ಫಾರ್ಮ್ ಫಾರ್ಮ್ಯಾಟ್ ಚಂದು ಬಂತು. ಸೊ ಒಂದಷ್ಟು ಫಾರ್ಮ್ಯಾಟಿಗೆ ಬರೋಕ್ಕೆ ಸಾಗ ಶುರು ಮಾಡಿದಷ್ಟೇ. ಆ ಟೈಮಲ್ಲಿ ಕರಿಯ ಇನ್ನ ಆಗ ಶುರು ಮಾಡೋದಷ್ಟೇ, ಇನ್ನ ಸ್ಟಾರ್ಟ್ ಆಗಿಲ್ಲ. I think ಅದು ದರ್ಶನ್ ಅವ್ರ ಎರಡನೇ ಚಿತ್ರ ಕಾಣುತ್ತೆ ಅದು. ಸೊ ಆ ಟೈಮಲ್ಲಿ ಇದು ಅನ್ಎಕ್ಸ್ಪೆಕ್ಟೆಡ್ ಆಫರ್ ಬಂದಿದ್ದು. ನಾನು ಕೇಳಿದೆ, ಅನ್ಕೊಂಡಿಲ್ಲ, ಸಡನ್ ಬಂದದ್ದು ಅದು. ಇವತ್ತಿಗೆ ಯಕ್ಷ ಪ್ರಶ್ನೆ ಹೆಂಗೆ ನನ್ ಕರೆದ್ರು ಅಂತ. But I think it's the younger generation, Puneeth ಅವರು ಅಥವಾ ರಾಘಣ್ಣ ಹೇಳಿರ್ಬೇಕು, ಪುನೀತ್ ಅವ್ರು ಹೇಳಿದ್ರು ಅಂತ ನ್ಯೂಸ್ ಬಂದ ನನಗೆ.
ಓಕೆ, ಸೊ ಅವರು ನಿಮ್ಗೆ ರೆಫರ್ ಒಂದು ಸಾಂಗ್ ಸರ್, ಬಿನ್ ಲಾಡನ್ ಆ ಸಾಂಗು, ಆ ಸಾಂಗಿಗೆ ಉಪೇಂದ್ರ ಸರ್ ಲಿರಿಕ್ಸ್ ಬರ್ದಿರುವಂತದ್ದು.
ಹೌದು, ರೆಫರ್ ಮಾಡಿದ್ರು.
ಸೊ ಆ ಸಾಂಗ್ ಹುಟ್ಟಿದ್ ಹೆಂಗೆ ಸರ್? ಯಾಕಂದ್ರೆ ಆ, ಒಂದು ಮಾಹಿತಿಯ ಪ್ರಕಾರ ಉಪೇಂದ್ರ ಸರೇ ಈ ಸಾಂಗ್ ಬರಿಬೇಕು ಅಂತ ಏನಾದ್ರು ಒಂದು ಹೇಳಿದ್ರಂತೆ. ಸೊ ಅಲ್ಲಿಂದ ಸ್ಟಾರ್ಟ್.
ಇಲ್ಲ ಇಲ್ಲ ಇಲ್ಲ, ಅದು ಆಕ್ಚುಲಿ ಸಾಂಗ್ ಕಂಪೋಸ್ ಆಗಿತ್ತು. ಸಾಂಗ್ ಎರಡನೇ ಸಾಂಗ್ ಇದೆ ಓಕೆ ಆಗಿದ್ದು. ಇದಕ್ಕೆ ಒಂದು ಮೂರ್ ಜನ ಲಿರಿಕ್ ರೈಟರ್ಸ್ ಬೇರೆ ಬೇರೆ ಒಂದು ಆರು ಏಳು ಎಂಟು ವರ್ಷನ್ ಬಂತು.
ಓಕೆ
ಯಾವ್ದು ಇಷ್ಟ ಆಗಿಲ್ಲ ನನಗೆ, ಇಷ್ಟ ಆಗಿಲ್ಲ, ಒಮ್ಮೆ ಮಾಡೋದ ಅಂತ. ಆಮೇಲೆ ನನಗೆ ಅದು ಆ ಟೈಮಲ್ಲಿ ಕಮ್ಮಿ ಪಿಕ್ಚರ್ ಮಾಡೋದಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಕೋಶನ್ ಕಮ್ಮಿ ಆಗ್ತಾ ಇತ್ತು, ಯಾವ್ದು ಓಕೆ ಆಗ್ತಾ ಇರ್ಲಿಲ್ಲ. ಆ ಟೈಮಲ್ಲಿ ಇವ್ರು ಹೇಳಿ, ಯಾರು ಗೊತ್ತಿಲ್ಲ, ಚೆನ್ನ ಅವರು ಫೋನ್ ಮಾಡಿದ್ರು, ಉಪೇಂದ್ರ ಅವ್ರಿಗೆ ಹೇಳ್ತಾ ಇದ್ದೀನಿ ಟ್ಯೂನ್ ಅಂತ. ಉಪ್ಪಿ ಫೋನ್ ಮಾಡಿದ್ರು, ಈ ಥರ ಬಂದಿದ್ದಾರೆ ಸಾಂಗ್ ಬರೆಯೋದು ಅಂತ. ನಾನು ಮಂಗಳೂರಲ್ಲಿದ್ದೆ ಆಗ. ಆಗ ಫೋಸ್ ಇದು ವಸ್ತು ಯಾವುದು ನಮ್ಮ ಮೊಬೈಲ್ ಫೋನ್ ಹೊಸ್ದಾಗ.
ಮೊಬೈಲ್
ಸೊ ಮೊಬೈಲ್ ಫೋನ್ ಮಾಡಿದ್ರು, ಹಿಂಗೆ ಹಿಂಗೆ ಮಾಡ್ತಾ ಇದ್ರು. So it's it was over the phone, Pallavi ಅವರು ಫೋನಲ್ಲೇ ಕೊಟ್ಟಿರೋದು. ಲಂಚ್ ಟೈಮಲ್ಲಿ, ಅಂದ್ರೆ ಪಿಜ್ಜಾ ಟೈಮ್ ಡಬ್ ಮಾಡ್ತಾರೆ, ಲಂಚ್ ಟೈಮಲ್ಲಿ ಬರೆದು ಕಳಿಸಿದ ಅನ್ಸ್ತು ಹಾಡೋದು. ಅದು ನನಗೆ Taliban alla alla ಬಿನ್ ಲಾಡನ್ ಅಲ್ವೇ ಅಲ್ಲ, ಅದೇ ಕೇಳಿದ ತಕ್ಷಣ ಓಕೆ ಅನಿಸ್ತು.
ಓಕೆ, ಆ ತಿಂಗಳಿಗೆ ಫಸ್ಟ್ ಓಕೆ ಅನ್ಸ್ಬಿಟ್ಟಿದೆ.
ಓಕೆ ಅನ್ಸ್ತು. ಬಟ್ ಅದಕ್ಕಿಂತ ಮುಂಚೆ ಒಂದು ಎಂಟು ಲಿರಿಕ್ಸ್ ಬಂದಿತ್ತು.
ಓಕೆ
ಅದಕ್ಕೆ ಅದು ಯಾವುದು ಅಂದ್ರೆ ಇಷ್ಟ ಆಗಿರ್ಲಿಲ್ಲ, ನನಗೆ ಇಷ್ಟ ಆಗಿರ್ಲಿಲ್ಲ.
ಓಕೆ
ಬಟ್ ಇದು ಇನ್ಸ್ಟಂಟ್ ಇಷ್ಟ ಆಯ್ತು, ನನಗೂ ಇಷ್ಟ ಆಯ್ತು, ಅವ್ರಿಗೆ ಇಷ್ಟ ಆಯ್ತು.
ಓಕೆ ಸರ್, ತಾಲಿಬಾನ್ ಅನ್ನೋದು ಆ ಟೈಮಲ್ಲಿ ಏನೋ ಒಂಥರ ಕಾಂಟ್ರವರ್ಷಿಯಲ್ ಏನಾದ್ರು ಆಗುತ್ತೆ ಅನ್ನೋದೇನಾದ್ರು ಒಂದು ಇತ್ತ ತಲೆಯಲ್ಲಿ?
ಸಿ, ಒಂದು ಟ್ರೆಂಡ್ ಅಂತ ಇರುತ್ತೆ.
ಹಾ
ಟ್ರೆಂಡ್ ಅಲ್ಲಿರುವಾಗ ಅದೇನೋ ಅದು ವರ್ಡ್ಸ್ ಕ್ಯಾಚಿ ಕ್ಯಾಚಿ ವರ್ಡ್ಸ್ ಅಂತ ಇದೆ.
ಹ್ಮ್ ಹ್ಮ್
ತಾಲಿಬಾನ್ ಆ ಟೈಮಲ್ಲಿ ಅವರು I think to ಆ ಬಾಂಬ್ ಎಸ್ದು ಒಂದು ವರ್ಷನ ಆಗಿಲ್ಲ ಆ ಒಂದು.
ಹ್ಮ್ ಹ್ಮ್
ಸೊ ಎಲ್ಲ ಟೈಮಲ್ಲಿ ಆಗ ಒಂದಷ್ಟು ನ್ಯೂಸು ಯಾವುದು ಕ್ಲಿಂಟನ್ ಇದ್ದು ಒಂದಷ್ಟು ಹಾಡುಗಳು ಅಂದ್ರೆ ಆ ಟ್ರೆಂಡ್ ಏನಿದೆ ಅದಕ್ಕೆ ಹೋಗ್ತಾ ಇದ್ರು.
ನ್ಯೂಸು ಹ್ಮ್ ಓಕೆ
ಸೊ ತಾಲಿಬಾನ್ ಅಂದ ಕೂಡಲೇ ಆಗ ಯಾರು ಯೂಸ್ ಮಾಡಿರ್ಲಿಲ್ಲ. ಅಲ್ಲಿ Taliban alla alla ಅಂತ ಒಂದಿದೆ, ಅದೊಂಥರ ಕೇಳುವಾಗ್ಲೂ ಟಾಣ ನನ್ನ ಟ್ಯೂನಿಗೆ ಅಲ್ಲ ಅಲ್ಲ ಅಲ್ವೇ ಅಲ್ಲ ಪಕ್ಕ ಕೂಡ್ತು.
<laughs> ಓಕೆ ಹ್ಮ್
ಆಮೇಲೆ ಅದೇ ಪ್ಯಾಟರ್ನ್ ಅಲ್ಲಿ ಫುಲ್ ಸಾಂಗ್ ಅದೇ, ಅಂದ್ರೆ ನಾನು ಹೊಡೆದಿದ್ದು ಹೃದಯಕ್ಕೆ, ಬಿಲ್ಡಿಂಗ್ ಅಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂಥರ ಪಕ್ಕ ಕೂಡ್ತು.
ಹ್ಮ್ ಹ್ಮ್ ಹ್ಮ್
ಸಿ, ಒಂದು ಹಾಡುವ ತಮಾಷೆ ಅಲ್ಲ ಬರೆಯೋದು, ನಿಮಗೆ ಕಾನ್ಸೆಪ್ಟು, ಸೌಂಡಿಂಗು, ಆಮೇಲೆ ಟೋಟಲ್ ಫ್ಲೋ, ಇದು ಮೂರು ಕೂರೋದು ತುಂಬಾ ಕಷ್ಟ.
ಹೌದೌದು, ಕರೆಕ್ಟ್. ಹ್ಮ್ ಹ್ಮ್
ನಮ್ಗೆ ನಾನಾಗ ಸ್ವಲ್ಪ ನಮ್ದು ಸ್ವಲ್ಪ ಸ್ಟ್ರಿಕ್ಟ್ ಇತ್ತು, ಹಿಂಗೆ ಬರ್ಬೇಕು ಹಿಂಗೆ ಬರ್ಬೇಕು ಅಂತ.
ಹ್ಮ್
ಸೊ ನಮ್ದು ಉಪೇಂದ್ರದ್ದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಆ ಟೈಮಲ್ಲಿ ಗೊತ್ತಿಲ್ಲ.
ಹ್ಮ್ ಹ್ಮ್
ಆಮೇಲೆ ಕೆಲವೊಮ್ಮೆ ಏನಾಗತ್ತೆ ಅಂದ್ರೆ ಒಂದಿಬ್ರು ಜೊತೆ ಸೇರಿಗಿದೆ ಏನೋ ಒಂದು ಕೆಮಿಸ್ಟ್ರಿ ವರ್ಕ್ ಆಗತ್ತೆ, ನಮ್ಗೆ ಗೊತ್ತಿಲ್ಲದೆ ಅದು ಆಟೋಮೆಟಿಕ್ ಆಗತ್ತೆ.
ಕರೆಕ್ಟ್. ಹ್ಮ್ ಹ್ಮ್
ಸೊ I think Upendra ಒಂದು ಹಂಗೆ ಆಗಿತ್ತು, ಎಲ್ಲ ಯಾವ ಯಾವುದೆಲ್ಲ ಜೊತೆ ಸೇರಿದ್ವೋ ಅಲ್ಲಿ ಏನೋ ಒಂದು ಸ್ಪಾರ್ಕ್ ಇತ್ತು.
ಹ್ಮ್ ಸೊ ನಿಮ್ಮ ಅವ್ರ ಇಬ್ಬರು ಕಾಂಬಿನೇಷನ್ ಬರೀ ಮ್ಯಾಜಿಕೇ ಕ್ರಿಯೇಟ್ ಆಗಿರೋದು.
ಜಾಸ್ತಿ ಜಾಸ್ತಿ ಮ್ಯಾಜಿಕ್.
ಎಸ್ ಸರ್ ಸರ್ ಈಗ ನೀವು ಒಂದ್ ಕಡೆ ಹೇಳ್ತಾ ಇದ್ರಿ, ಆ, ಅಪ್ಪು ಸಿನಿಮಾ ಕಂಪೋಸಿಷನ್ ಮಾಡ್ಬೇಕಾದ್ರೆ ಆ, ಅಪ್ಪಾಜಿಯವರು ಮನೆಗೆ ಕರೆದಿದ್ರು ಅಂತ. ಸೊ ಅವರು ಕುತ್ಕೊಂಡಿದ್ರು ಕಂಪೋಸಿಷನ್ ಅಲ್ಲಿ ಅಂತ.
ಹೌದು, ಫುಲ್ ಫುಲ್ ಕಂಪೋಸಿಂಗ್ ಅವ್ರ ಮುಂದೆನೆ ಮಾಡಿದ್ದು.
ಸರ್, ಈಗ ಅಪ್ಪಾಜಿ ಅಂತ ಬಂದಾಗ ಅವ್ರ ಸಿನಿಮಾಗಳೆಲ್ಲ ನಾವು ನೋಡಿರ್ತೀವಿ, ನೀವು ಸಿನಿಮಾಗಳು ನೋಡ್ಕೊಂಡೇ ಬೆಳೆದಿರ್ತೀರ. ಸೊ ನಮ್ಮ ಕೆಲ್ಸನ ಅವ್ರ ಮುಂದೆ ಮಾಡ್ಬೇಕು ಅಂತ ಅಂದಾಗ ಸ್ವಲ್ಪ ಏನಾದ್ರು ನರ್ವಸ್ನೆಸ್ ಏನಾದ್ರು ಇತ್ತಾ, ಇಲ್ಲ ಹೆಂಗೆ ಇತ್ತು ಆ ಟೈಮಲ್ಲಿ?
ಇಲ್ಲ, ಸ್ಟಾರ್ಟಿಂಗ್ ಸ್ವಲ್ಪ ಮುಜುಗರ ಅಂದ್ರೆ ನರ್ವಸ್ನೆಸ್ ಅಂತಲ್ಲ. ಸಿ, ನಮಗೆ ಯಾವತ್ತು ಕೆಲಸದ ಮೇಲೆ ಧೈರ್ಯ ಇದೆಯೋ ಆಗ ನಿಮಗೆ ಭಯ ಇರಲ್ಲ.
ಹಾ
ಬಟ್ ಒಂದು ಸೀನಿಯರ್ ಅಂದ ಕೂಡಲೇ ನಾವ್ ಹಿಂಗೆ ಈಗ ಹಾಡ್ಬೇಕಲ್ವಾ, ಆಮೇಲೆ ನನಗೆ ನೀಟಾಗಿ ಕೊಟ್ಕೊಂಡು ಆ ಅದೆಲ್ಲ ಹಾಡಕ್ ಬರ್ತೇನೆ.
ಹೌದು.
ನಾ ಸ್ವಲ್ಪ ಸ್ಟೈಲ್ ಆಗಿ ಫಸ್ಟ್ ಟೈಮ್ ಜಾಲಿ ಗೋ ಅಂತ ಅದು ಹೆಂಗೆ ಮಾಡಿದೆ ಅಂದ್ರೆ ಒಂದ್ ದಿವ್ಸ ಗೊತ್ತಾಯ್ತು ಅವ್ರದ್ದು ಇಮಿಟೇಟ್ ಮಾಡ್ತಾ ಇದ್ರು ಅಂತ.
ಓ ಅಪ್ಪಾಜಿಯವರು, ಓಕೆ.
ಸೊ ಹೌದೌದು, ಅದು ನನಗೆ ಅದು ಹಾಡುವಾಗ ಆಮೇಲೆ ಮುಖ ನೋಡಿ ಜಾಲಿಗೋ ಇದು ಹೆಂಗಿದೆ ಅಂತ ಹೇಳಕ್ ಬರಲ್ಲ, ನಾನು ಕೆಳಗೆ ನೋಡ್ಕೊಂಡು ಹಾಡೋದು. ಆ ಆಟಿಟ್ಯೂಡ್ ಇಟ್ಕೊಂಡು ಮೈಕ್ ಒಂದಿತ್ತು, ಕೀಬೋರ್ಡ್ ಅಲ್ಲಿ ಫುಲ್ ಪ್ರೋಗ್ರಾಮ್ ಮಾಡಿ ಒಬ್ಬನೇ ಹೋಗ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಯೂಶುವಲಿ ಆ ಟೈಮಲ್ಲಿ ರೆಕಾರ್ಡಿಂಗ್ ಅಂದ್ರೆ ಒಂದು ಕಂಪೋಸಿಂಗ್ ಅಂದ್ರೆ ನಾಲ್ಕೈದು ಜನ ಹೋಗಿ ಎಲ್ಲ ಹಾಡೋದು, ನಾಲ್ಕೈದು ಜನ ಮ್ಯೂಸಿಷಿಯನ್ಸ್ ಎಲ್ಲ.
ಹ್ಮ್ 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 ಹ್ಮ್
ನಾನು ಒಬ್ಬನೇ ಹೋಗ್ತಾ ಇದ್ದಿದ್ದು. ಸೊ ಹೋಗಿ ಹಾಡ್ತಾ ಇದ್ದೆ.
ಹ್ಮ್
ಅವರು ಇಷ್ಟ ಆದ್ರೆ ಇನ್ಸ್ಟೆಂಟ್ ಇಷ್ಟ, ಇಲ್ಲ ಅಂದ್ರೆ ಸುಮ್ಮನೆ ಇರ್ತದ್ದು. ಇಲ್ಲ ಅಂತ ಚೆನ್ನಾಗಿಲ್ಲ ಅಂತ ಯಾವತ್ತೂ ಹೇಳೋದಲ್ಲ, ಅದು ಅವ್ರ ನೇಚರು.
ಹ್ಮ್
ಇಷ್ಟ ಆದ್ರೆ ಅವ್ರ ಮುಖದಲ್ಲಿ ಕಾಣೋದು ಇನ್ಸ್ಟೆಂಟ್.
ಓಕೆ.
ಸೊ ನಾನು ಆಕ್ಚುಲಿ ಒಂದು ಟೂ ತ್ರೀ ಅವರ್ಸಿಗೆ ಒಮ್ಮೆ ಬೆಳಿಗ್ಗೆ ಒಂದು ಒಂದು ಸಾಂಗು, ಸಂಜೆ ಆದ್ಮೇಲೆ ಒಂದು ಎರಡು ಸಾಂಗು ಮಾಡಿ ತೋರಿಸ್ತಾ ಇದ್ದೆ. ಫಸ್ಟೇ ಜಾಲಿಗೂ ಫಸ್ಟೇ ಓಕೆ ಆಯ್ತು.
ಫಸ್ಟ್ ಫಸ್ಟ್ ಕಂಪೋಸ್ ಮಾಡಿದ್ದೆ ಜಾಲಿಗೋನ್.
ಜಾಲಿಗೋ ಜಾಲಿಗೋ
ಓಕೆ. ಸೊ ಅದಾದ್ಮೇಲೆ ಅಪ್ಪಾಜಿ ಕೆಲವೊಂದು ಹಾಡಿಸ್ತಾರೆ, ಎರಡು ಸಾಂಗ್ ಇದೆ ಸಿನಿಮಾದಲ್ಲಿ, ಎರಡು ಸಾಂಗ್ ಇದೆ.
ಎರಡು ಸಾಂಗ್ ಎರಡು ಸಾಂಗ್ ಆಡಿಸೋದು.
ಸೊ ಅದ್ರಲ್ಲಿ ಪಕ್ಕಾ ಒಂದು ರ್ಯಾಪ್ ಸ್ಟೈಲ್ ಅಲ್ಲಿ ಒಂದಿದೆ, ಪಣವಿಡು ಪಣವಿಡು.
ಹ್ಮ್ ಯಾ ಯಾ ಅದು it's rock.
ಅಂತ ಅದ್ ಅದ್ ಹೆಂಗೆ ಬಂದಿದ್ದು? ಆಮೇಲೆ ಅಪ್ಪಾಜಿ ಕೈಲೇ ಹಾಡಿಸ್ಬೇಕು ಅಂತ ಅನ್ಕೊಂಡಿದ್ದೆ.
ಇಲ್ಲ, ಅದು ನಮ್ಗೆ ನನಗೆ ಮೊದಲು ಡೌಟ್ ಇತ್ತು. ಯಾಕಂದ್ರೆ ಸಿ ಯಾವತ್ತು ಆ, ಆ ಟೈಪ್ ಹಾಡುಗಳು it needs more of energy, more of energy.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ಗ್ರಂಟ್ ಇಟ್ಕೊಂಡು ಹಾಡೋದು, that's more of youth ಅಂತ ಇರುತ್ತೆ. ಯಾಕಂದ್ರೆ ಅದಕ್ಕೆ ದಮ್ ಬೇಕು ಹಾಡೋಕ್ಕೆ. ಕ್ಯಾಶುವಲಿ ಇದು ಬ್ಯಾಕ್ ಡ್ರಾಪ್ ಸಾಂಗು ಬೇರೆಯವ್ರು ಯಾರು ಹಾಡಿದ್ರು ಅಪ್ಪುಗೆ ಹೆಂಗೆ ಮಾಡೋದು ಅಂತ ಒಂದಿತ್ತು. ಅಲ್ಲಿ ಬ್ಯಾಕ್ ಗ್ರೌಂಡ್ ಹಾಡು ಹೆಚ್ಚಾಗಿ ಓನ್ ಪ್ರೊಡಕ್ಷನ್ ಅಂದ್ರೆ ಅಣ್ಣವ್ರು ಹಾಡ್ತಾ ಇದ್ರು.
ಹ್ಮ್
ಸೊ ಇದೊಂದು ಆದೇವರ ಇತ್ತು. ಆ, ಇದು ಮಾಡೋದು ಫ್ರ್ಯಾಂಕ್ಲಿ ಹೇಳಕ್ಕಿಂತ ನನಗೆ ಸ್ವಲ್ಪ ಭಯ ಇತ್ತು.
ಹ್ಮ್
ಬಟ್ ಅಣ್ಣವ್ರು casually he was very confident. ಆಮೇಲೆ ಎನರ್ಜಿ ನೋಡ್ಬೇಕು, ಅದು ಕಷ್ಟ ಹಾಡೋಕ್ಕೆ.
ಹ್ಮ್
ಸಿ ಸ್ವಲ್ಪ ಏಜ್ ಆದ ನಂತರ ನಿಮಗೆ ಅಟ್ಯಾಕ್ ಇರಲ್ಲ ಹಾಡಬೇಕಾದ್ರೆ.
ಹ್ಮ್ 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 ಹ್ಮ್
ಆ ಅಂತ ಹಾಡ್ಬೋದು, ಆ ಅಂತ ಮಾಡೋದು ಕಷ್ಟ, ಥ್ರೋ ಮಾಡೋದು ಕಷ್ಟ. ಯಾಕೆಂದ್ರೆ ನಿಮಗೆ ಬ್ರೆತ್ ಜಾಸ್ತಿ ಹೋಗುತ್ತೆ, ಪ್ರೆಷರ್ ಜಾಸ್ತಿ ಆಗುತ್ತೆ. It actually ಅಂದರೆ ಹಾರ್ಟಿಗೆ ಪಂಪ್ ಕೊಡುತ್ತೆ.
ಓಕೆ
ಸೊ ಈ ಥರ ಸ್ವಲ್ಪ ನನಗೆ ಅದೊಂದಿತ್ತು. ಬಟ್ ಆ್ಯಕ್ಚುಲಿ ಅವರು ಆ ಎನರ್ಜಿ ಇದೆಯಲ್ಲ ಆ ಏಜಲ್ಲಿ ವಾಸ್ ಟ್ರೆಮೆಂಡಸ್.
Next level.
ಆಮೇಲೆ ಅದಿತ್ತು, ಈ ಥರ ನಾನು ಹಾಡೇ ಇಲ್ಲ ಅಂತ. ಅವ್ರ ಒಂಥರ ಖುಷಿ, ಹಾಡು ಕೇಳಿದ್ರೆ ಈ ಥರ ನಾನು ಹಾಡಿಲ್ಲ ಇಲ್ಲಿ, ಅಂದ್ರೆ ಎಂತೆಂಥದ್ದು ಹಾಡಿದ್ದೀನಿ, ಈ ಪ್ಯಾಟರ್ನ್ ಹಾಡಿಲ್ಲ. It's a rock, pure rock version.
ಹೌದೌದು ಹೌದೌದು ಹೌದು
So ಅದೊಂದಿತ್ತು. ಆಮೇಲೆ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿ ಹಾಡಿದ್ರು.
ಓಕೆ ಓಕೆ ಸೊ ಅಪ್ಪಾಜಿ ಕೈಲಿ ಆ ಥರ ಹಾಡದೇ ಇರುವಂತ ಸಾಂಗ್ನ ಹಾಡ್ಸಿರುವಂತ ಹೆಮ್ಮೆ ನಿಮ್ಗೆ.
ಏ ಇಲ್ಲ, ಅವ್ರು ಹಾಡಿದ್ ನಾವು ಹಾಡೋದಕ್ಕಿಂತ ಯಾ
ಆ ಆ ತರ ಸ್ಟೈಲಲ್ಲಿ ಒಂದು ಆ ರಿದಮ್ ಅಲ್ಲಿ ನೀವು ಹೇಳ್ದಂಗೆ ಇದೆಲ್ಲ, ಸೊ ಒಂದು ಹೊಸತನ ಅವ್ರಿಗೂ ಒಂದು ಹಾಡಕ್ಕೆ ಅವ್ರಿಗೂ ಒಂದು ಖುಷಿ ಇರುತ್ತೆ.
ಯಾ ಯಾ
ಸರ್, ಆ ಸಿನಿಮಾ ಲಾಂಚ್ ಆಗಿದ್ದ ಟೈಮಲ್ಲಿ, ರಿಲೀಸ್ ಆಗಿದ್ದ ಟೈಮಲ್ಲಿ ರಜನಿಕಾಂತ್ ಸರ್ ಕೂಡ ಬಂದ್ರು, ಅಪ್ರಿಶಿಯೇಟ್ ಮಾಡಿದ್ರು.
ಹೌದು,
ಸೊ ಆಫ್ಟರ್ ಈ ಸಿನಿಮಾದೆಲ್ಲ ಒಂದು ಪ್ರೋಸೆಸ್ ಆಯ್ತು ಅಂತಾರೆ, ಆಫ್ಟರ್ ಸಕ್ಸಸ್ ಆ ಪ್ರೋಸೆಸ್ ಆಮೇಲೆ ಆ ಒಂದು ಮಾತುಗಳು ನಿಮಗೆ ಬಂದಂತ ಅಪ್ರಿಶಿಯೇಷನ್ ಎಲ್ಲ ಹೆಂಗಿತ್ತು?
ಅದು ಆಕ್ಚುಲಿ ಇದು ಅಷ್ಟೇ, before release song song super duper hit ಆಗಿತ್ತು.
ಹೌದು ಹ್ಮ್
ಯಾಕಂದ್ರೆ ಆನ್ ಸ್ಕ್ರೀನು ಜನ ಎಂಜಾಯ್ ಮಾಡ್ತಿದ್ರು, ಹಾಡ ಯಾವ ತಾಲಿಬಾನ್ ಜೊತೆ ಹಾಡ್ತಾ ಇದ್ರು. ಸೊ ಆಮೇಲೆ ಇನ್ನೊಂದು ಏನಾಗಿತ್ತು ಅಂದ್ರೆ, ನನಗೆ ಆ ಟೈಮಲ್ಲಿ ಓಕೆ, ನನಗೆ ಯಾಕೆ I don't know, ದೇವ್ರ ದಯ ಅಂತ ಗೊತ್ತಿಲ್ಲ, ಆ ಟೈಮಲ್ಲಿ ಜೊತೆಗೆ ನಿನಗಾಗಿನೂ ಓಡ್ತಾ ಇದೆ.
ಹ್ಮ್
ಅಂದ್ರೆ ಎರಡು ಸಿಲ್ವರ್ ಜುಬ್ಲಿ ಪಿಕ್ಚರ್ಸ್.
ಓಕೆ
ಆಗ ಸಿಲ್ವರ್ ಜುಬ್ಲಿ ಅಂದ್ರೆ ಮೂರ್ ನಾಲ್ಕು ವರ್ಷ ನಾಲ್ಕೈದು ವರ್ಷಕ್ಕೊಮ್ಮೆ ಆಗೋದು, ಇದು ಎರಡು ಜೊತೆಗೆ ಓಡ್ತಾ ಇತ್ತು.
ಹಾ
ಸೊ ಒಂಥರ ಒಂಥರ ಖುಷಿ ಇತ್ತು.
ಹ್ಮ್
ಆಮೇಲೆ ಆ ಟೈಮಲ್ಲಿ ಏನಕ್ಕೋ ಗೊತ್ತಿಲ್ಲ, ದೇವ್ರ ದಯ, ಅದು ಮಾಡಿದ ಎಲ್ಲ ಓಡ್ತಾ ಇತ್ತು. ಸೊ ಅದು ವಾವ್ ಅಂತ ಅನ್ಸಕ್ಕಿಂತ ಆ ಟೈಮಲ್ಲಿ ಬೇರೆ ಪಿಕ್ಚರ್ ಅಲ್ಲ, ಫುಲ್ ಬ್ಯುಸಿ ನಾವು. ಆಕ್ಚುಲಿ ಇದ್ರ ಬಗ್ಗೆ ಒಮ್ಮೆ ಮಾಡಿದ ನಂತರ ಅದ್ರ ಬಗ್ಗೆ ತಲೆ ಕೆಡಿಸ್ತಾ ಇರ್ಲಿಲ್ಲ, ನೆಕ್ಸ್ಟ್ ಪ್ರಾಜೆಕ್ಟ್ ನೋಡ್ತಾ ಇದ್ವಿ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅದಾದ ಆಯ್ತು, ಅದು ಮುಗೀತು, ಕೆಲಸ ಮುಗೀತು, ಓಕೆ ನಾವು ಡಾ ಮಾಡಿದೀವಿ ಅಂತ ನೆಕ್ಸ್ಟ್ ಪಿಕ್ಚರ್ ನೋಡೋದು.
ಹ್ಮ್ ಹ್ಮ್
ಆ ಟೈಮಲ್ಲಿ ಇದಾದ್ಮೇಲೆ ನಾನು ಅದು ಮಾಡಿದ್ದೀನಿ, ಅದನ್ನ ಎಂಜಾಯ್ ಮಾಡೋದು ಅದೇ ಇರ್ಲೇ ಇಲ್ಲ ನಮಗೆ.